ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ಮಾನವ ಹತ್ಯಾಕಾಂಡವನ್ನು ಖಂಡಿಸಿ ಪ್ಯಾಲೆಸ್ತೈನ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿ ಜೂನ್ ಹದಿನೇಳರಂದು ರಾಷ್ಟ್ರೀಯ ಸೌಹಾರ್ದತಾ ದಿನವನ್ನಾಗಿ ಆಚರಿಸಲು ಎಡಪಕ್ಷಗಳನ್ನು ಕರೆ ನೀಡಲಾಗಿದೆ ಎಂದು ಎಡಪಕ್ಷಗಳ ಜಂಟಿ ಸಮಿತಿಯ ಡಾಕ್ಟರ್ ಮಹೇಶ್ ರಾಠೋಡ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗಾಜಿಯಾ ಪ್ಯಾಲೆಸ್ತೈನಿನ ಜನರ ಮೇಲೆ ಜನಾಂಗೀಯ ಯುದ್ಧವನ್ನು ನಡೆಸುತ್ತಿರುವ ಇಸ್ರೇಲ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲು ಮತ್ತು ಪ್ಯಾಲೆಸ್ತಾನಿ ಜನರಿಗೆ ಬೆಂಬಲ ಸೂಚಿಸಲು ಜೂನ್ ಹದಿನೇಳರಂದು ರಾಷ್ಟ್ರೀಯ ಸೌಹಾರ್ದತಾ ದಿನವನ್ನಾಗಿ ಆಚರಣೆ ಮಾಡಲು ಎಡಪಕ್ಷಗಳ ರಾಷ್ಟ್ರೀಯ ಮಂಡಳಿಗಳು ಕರೆ ನೀಡಿವೆ. ಇದರ ಭಾಗವಾಗಿ ಭಾರತ ಕಮ್ಯುನಿಸ್ಟ್ ಪಕ್ಷ, ಸಿಪಿಐ ಮತ್ತು Socialist Unit Centre of India ಪಕ್ಷಗಳ kalaburgi ಜಿಲ್ಲಾ ಮಂಡಳಿಗಳ ಜಂಟಿ ಸಭೆ ನಡೆಸಿ ಕಲಬುರಗಿಯಲ್ಲಿಯೂ ಅದನ್ನು ಜಾರಿಗೊಳಿಸಲು ತೀರ್ಮಾನಿಸಲಾಗಿದೆ. ಜೂನ್ ಹದಿನೇಳರಂದು ರಾಷ್ಟ್ರೀಯ ಸೌಹಾರ್ದತಾ ದಿನದ ಅಂಗವಾಗಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಸೇರಿ ಇಸ್ರೇಲ್ ಸರ್ಕಾರ ನಡೆಸಿರುವ ಮಾನವ ಜನಾಂಗೀಯ ಹತ್ಯೆ ಮತ್ತು ಯುದ್ಧ ಅಪರಾಧಗಳನ್ನು ಖಂಡಿಸಿ ತಮ್ಮ ರಾಷ್ಟ್ರ ಗೌರವ ಮತ್ತು ಸ್ವತಂತ್ರಕ್ಕಾಗಿ ಪ್ಯಾಲೆಸ್ತಾನಿ ಜನತೆ ನಡೆಸುತ್ತಿರುವ ನ್ಯಾಯಯುತ ಹೋರಾಟವನ್ನು ಬೆಂಬಲಿಸಿ ಮತ್ತು ಪ್ಯಾಲೆಸ್ತಾನಿಯರ ಆಶಯಗಳಿಗೆ ಭಾರತ ಚಾರಿತ್ರಿಕವಾದ ಬೆಂಬಲಕ್ಕೆ ಅನುಗುಣವಾಗಿ ಭಾರತ ಸರ್ಕಾರವು ನೀತಿಬದ್ಧ ನಿಲುವನ್ನು ತೆಗೆದುಕೊಳ್ಳಲು ಒತ್ತಾಯಿಸಿ ಮತ್ತು ಇಸ್ರೇಲ್ನೊಂದಿಗಿನ ಮಿಲಿಟರಿ ಮತ್ತು ಭದ್ರತಾ ಸರ್ಕಾರವನ್ನ ತಕ್ಷಣವೇ ನಿಲ್ಲಿಸುವಂತೆ ಒತ್ತಾಯಿಸಿ ಸಾರ್ವಜನಿಕ ಸಭೆ ನಡೆಸಲಾಗುವುದು ಎಂದರು.
ಇನ್ನು ಗಾಜಾದಲ್ಲಿ ಗಾಜಾದ ಮೇಲೆ ಇಸ್ರೇಲ್ ನಡೆಸ್ತಕ್ಕಂಥ ಮಾನವದ ಮಾನವ ಹತ್ಯಾಕಾಂಡ ಇದೆಯಲ್ಲ, ಇದನ್ನು ಎಡಪಕ್ಷಗಳು ನಾವು ತೀವ್ರವಾಗಿ ಖಂಡಿಸಿ ಪ್ಯಾಲೆಸ್ತೈನ್ ಜನರಿಗೆ ಸೌಹಾರ್ದವನ್ನು ತೋರಿಸಲಿಕ್ಕೆ ಜೂನ್ ಹದಿನೇಳನೇ ತಾರೀಕು ರಾಷ್ಟ್ರೀಯ ಸೌಹಾರ್ದ ದಿನ ಅಂತೇಳಿ ಆಚರಣೆ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಇಡೀ ದೇಶಾದ್ಯಂತ ಅವತ್ತು ಎಡಪಕ್ಷಗಳು ಆಚರಣೆ ಮಾಡ್ತಾಯಿದ್ದಾವೆ. ಅದರ ಅಂಗವಾಗಿ ಗುಲ್ಬರ್ಗದಲ್ಲೂ ಕೂಡ ನಿನ್ನೆ ಎಡಪಕ್ಷಗಳ ಸಭೆ ನಡೆದು ಗುಲ್ಬರ್ಗದಲ್ಲಿ ಹದಿನೇಳನೇ ತಾರೀಕು ನಾವು ಇಲ್ಲಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತದಲ್ಲಿ ಒಂದು ಬಹಿರಂಗ ಸಭೆಯನ್ನು ಮಾಡಿ ಇಸ್ರೇಲ್ ಏನು ಇಸ್ರೇಲ್ದಲ್ಲಿ ಆಗಿರ್ತಕ್ಕ ಆಗ್ತಕ್ಕ ಇಸ್ರೇಲ್ನ ದಾಳಿಯೊಳಗೆ ಒಳಗಾಗಿರ್ತಕ್ಕಂಥ ಪ್ಯಾಲೆಸ್ತೈನ್ನ ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ತಕ್ಕಂಥ ಪ್ಯಾಲೆಸ್ತೈನಿ ಹೋರಾಟಗಾರರಿಗೆ ಬೆಂಬಲ ವ್ಯಕ್ತಿ ಇಡೀ ಆ ಪ್ರದೇಶದ ಜನರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿ ಸೌಹಾರ್ದತೆಯ ಒಂದು ಬಹಿರಂಗ ಸಭೆಯನ್ನು ಮಾಡಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಇದು ಯಾಕೆ ನಾವು ಇದನ್ನೆಲ್ಲ ವಿರೋಧಿಸಬೇಕು ಅಂತ ಹೇಳಿದ್ರೆ, ಈಗಾಗಲೇ ಇಡೀ ಪ್ರಪಂಚದ ಬೇರೆ ಬೇರೆ ಮೂಲೆಯೊಳಗೆ ಯುದ್ಧದ ಉನ್ಮಾನ ಜಾಸ್ತಿಯಾಗಿ ಎರಡು ಮೂರು ಬಾರಿ ವಿಶ್ವಯುದ್ಧ ಆಗ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡುವಂಥ ಹಂತಕ್ಕೆ ಬಂದು ತಲುಪ್ತಾ ಇರ್ತಕ್ಕಂಥ ಸಂದರ್ಭದೊಳಗೆ ಪ್ರಪಂಚದ ಯಾವುದೇ ಮೂಲೆಯೊಳಗೆ ಯುದ್ಧ ನಡೆದರೆ ಅದರಿಂದ ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತು ಜನಸಾಮಾನ್ಯರಿಗೆ ತೊಂದರೆ ಆಗ್ತಕ್ಕಂಥದ್ದು. ಯುದ್ಧವನ್ನು ಯುದ್ಧೋನ್ಮಾದದಲ್ಲಿರ್ತಕ್ಕಂಥವ್ರಿಗೆ ಇದೆಲ್ಲ ಅರ್ಥ ಆಗೋದಿಲ್ಲ. ಆ ಕಾರಣಕ್ಕೆ ನಾವು ಈ ಯುದ್ಧದೊಳಗೆ ಇದು ಈ ಎಲ್ಲ ಯುದ್ಧಗಳನ್ನು ನಾವು ಎಡಪಕ್ಷಗಳು ಖಂಡಿಸಿ ಏನು ಇಸ್ರೇಲ್ ನಡೆದ ನಡೆಸಿರ್ತಕ್ಕಂಥ ದಾಳಿಯೊಳಗೆ ಪತ್ರಿಕೆಯಲ್ಲಿ, ಬೇರೆ ಬೇರೆ ಮಾಧ್ಯಮದಲ್ಲಿ ಮತ್ತು ವಿಶ್ವಸಂಸ್ಥೆ ಬೇರೆ ಬೇರೆ ಇದ್ರ ಮೂಲಕ ಬಂದಿರತಕ್ಕಂಥ ಮಾಹಿತಿಗಳ ಪ್ರಕಾರ ಐವತ್ತೈದು ಸಾವಿರಕ್ಕಿಂತ ಜಾಸ್ತಿ ಜನ ಜನರ ಮಾರಣ ಹೋಮ ಆಗಿರ್ತಕ್ಕಂಥದ್ದನ್ನು ನಾವು ಗಮನಿಸಿದರೆ ಎಷ್ಟು ತೀವ್ರವಾಗಿರ್ತಕ್ಕಂಥ ಇದು ನಡೀತಾ ಇದೆ ಅಂತಕ್ಕಂಥ ನಾವು ಗಮನಿಸ್ಬೋದು. ಅದೇ ಈಗ ಮೊನ್ನೆ ಆಗಿರ್ತಕ್ಕಂಥ ಏನು ಇಸ್ರೇಲ್ ದಾಳಿ ಮಾಡಿರ್ತಕ್ಕಂಥದ್ದು, ಇರಾನ್ ಮೇಲೆ ದಾಳಿ ಮಾಡಿರ್ತಕ್ಕಂಥದ್ದಾಗಿರ್ಬೋದು ಅಥವಾ ಬೇರೆ ಬೇರೆ ಪ್ರದೇಶದಲ್ಲಿ ಆಗ್ತಕ್ಕಂಥ ದಾಳಿಗಳಾಗಿರ್ಬೋದು, ಇದನ್ನು ಇದನ್ನು ಕೂಡ ಈ ಸಂದರ್ಭದಲ್ಲಿ ಖಂಡಿಸಿ ನಾವು ಮೂರು ಪ್ರಮುಖ ಬೇಡಿಕೆಗಳನ್ನು ಅಂದರೆ ಸರ್ಕಾರದ ಮೇಲೆ ಸರ್ಕಾರದ ಮುಂದೆ ಇಡ್ತಾಯಿದ್ವಿ. ಮೊದಲನೇದು, ಯಾವತ್ತೂ ಕೂಡ ಭಾರತ ಒಂದು ಪರಂಪರೆ ಇದೆ. ಯಾವುದೇ ದೇಶದಲ್ಲಿ ಜನ ಹೋರಾಟ ನಡೆದ್ರೆ ಸ್ವತಂತ್ರಕ್ಕಾಗಿ ಯಾವುದೇ ದೇ ವಿಶ್ವದ ಯಾವುದೇ ಮೂಲೆಯಲ್ಲಿ ಹೊಡೆದ್ರೆ ಅದ್ರ ಜೊತೆಗೆ ನಮಗೆ ಹೋರಾಟಗಾರರ ಜೊತೆಗೆ, ಸ್ವತಂತ್ರ ಹೋರಾಟಗಾರರ ಜೊತೆಗೆ ನಮ್ಮ ಸಂಪರ್ಕ ಇರ್ತದೆ, ನಮಗೆ ನಾವು ಸೌಹಾರ್ದತೆಯನ್ನು ವ್ಯಕ್ತಪಡಿಸ್ತೀವಿ, ಅದಕ್ಕೆ ಬೆಂಬಲಕ್ಕೆ ನಿಲ್ಲುತ್ತೀವಿ. ಅದೇ ರೀತಿ ಪ್ಯಾಲೆಸ್ತೈನ್ನ ಏನೋ ಹೋರಾಟದ ಜೊತೆಗೂ ಕೂಡ ನಮ್ಮ ಸರ್ಕಾರ ಇತ್ತು, ಅವರ ಅದರ ಬೆಂಬಲಕ್ಕೆ ನಾವು ಹಿಂದಿನಿಂದನೂ ಅವರಿಗೆ ಅವರಿಗೆ ಬೆಂಬಲಿಸ್ತಾ ಬಂದಿರತಕ್ಕಂಥದ್ದು. ಆದರೆ ಈಗಿರ್ತಕ್ಕಂಥ ಸರ್ಕಾರ ತನ್ನ ನಿಲುವನ್ನು ಬದಲಿಸ್ಕೊಂಡು ಇಸ್ರೇಲ್ ಜೊತೆಗೆ ಯುದ್ಧದ ಒಂದಿಷ್ಟು ಒಪ್ಪಂದಗಳನ್ನು ಬೇರೆ ಬೇರೆ ಇದನ್ನು ಮಾಡಿಕೊಂಡು ಯುದ್ಧಕ್ಕೆ ಪೂರಕವಾಗಿರ್ತಕ್ಕಂಥ ರೀತಿಯೊಳಗೆ ತನ್ನ ನೀತಿಯನ್ನು ಬದಲು ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವು ಖಂಡಿಸಿ ಅದನ್ನು ಯುದ್ಧಕ್ಕೆ ಪೂರಕವಾಗಿರ್ತಕ್ಕಂಥ ನೀ ನೀತಿ ಏನು ತಮ್ಮ ನೀತಿ ಇದೆ ಅದನ್ನು ವಾಪಸ್ ತಗೊಳ್ಬೇಕು ಮತ್ತು ಪ್ಯಾಲೆಸ್ತೈನ್ ಜನರ ಜೊತೆಗೆ ನಮ್ಮ ಸೌಹಾರ್ದವನ್ನು ವ್ಯಕ್ತಪಡಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡಿ.
Kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, E N T ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.